ನಮಸ್ಕಾರ, ನಾನು sunildutt saraf, Bhim Horat ಸುದ್ದಿವಾಹಿನಿ ಪರವಾಗಿ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ನೀವುಗಳು ಅತಿ ಪ್ರೀತಿಯಿಂದ ಸ್ವಾಗತಿಸಿದ್ದೀರಿ, ಸಪೋರ್ಟ್ ಮಾಡಿದ್ದೀರಿ. ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಮಿತ್ರರೇ, ಇವತ್ತು ಬೆಳಿಗ್ಗೆ ನನ್ನ ವಾಟ್ಸಪ್ಪಿಗೆ ಒಂದು ಮೆಸೇಜ್ ಬಂತು. ಆಕ್ಚುಲಿ ಬೆಳಗ್ಗೆ ನಾನು ನನ್ನ ಮಕ್ಕಳು ಸೇರಿ ವಿಜಯಪುರ ನಗರದಲ್ಲಿರುವ ಶ್ರೀ ಸುಂದರೇಶ್ವರ ದೇವಸ್ಥಾನವನ್ನು ವೀಕ್ಷಣೆ ಮಾಡ್ಲಿಕ್ಕೆ ಹೊಂಟಿದ್ವಿ. ಯಾಕಂದ್ರ ಸುಂದರೇಶ್ವರ ದೇವಸ್ಥಾನದ ಬಗ್ಗೆ ಅದರ ಐತಿಹಾಸಿಕ ಪೌರಾಣಿಕ ಹಿನ್ನೆಲೆ ಬಹಳ ಬಹಳ ತುಂಬಾ ರೋಚಕವಾದ ಹಿನ್ನೆಲೆ ಇದೆ ಮತ್ತು ಹಿಂದೂಗಳಿಗೆ ಒಂದು ಪವಿತ್ರ ಸ್ಥಳ ಅದು. ಆ ದೇವಸ್ಥಾನದ ಬಗ್ಗೆ ನಾವು ಮಾಹಿತಿ ತಗೋಕಂತ ಹೊಂಟತ್ನಾಗ ನನ್ನ ವಾಟ್ಸಪ್ ಮೆಸೇಜ್ ಬಂತು. ನಮ್ಮ ತುಂಬಾ ಪರಿಚಿತರಾದಂತವ್ರು ಒಂದು ಮೆಸೇಜ್ ಕಳ್ಸಿರು, ಸುನೀಲ್ ಅವರೇ, ನಾವ್ ಒಂದ್ ಕಡೆ ಹೊಲ ನೋಡ್ಲಿಕ್ಕೆ ಹೊಂಟಿವಿ, ಹೊಲ ಖರೀದಿ ಮಾಡ್ಲಿಕ್ಕೆ ಹೊಂಟಿವಿ, ನೋಡ್ಲಿಕ್ಕೆ ಹೊಂಟಿವಿ. ಎಕರೆಗೆ ಕೇವಲ 1 ಲಕ್ಷ ರೂಪಾಯಿ, ಎಕರೆಗೆ 1 ಲಕ್ಷ ರೂಪಾಯಿ ಹಂಗ ನೂರಾರು ಎಕರೆಗಟ್ಲೆ ಜಮೀನ್ ಅದ, ನಾವ್ ನೋಡ್ಲಿಕ್ಕೆ ಹೊಂಟಿವಿ, ನಿಮ್ಗೆ ಇಂಟ್ರೆಸ್ಟ್ ಇತ್ತಪ್ಪ ಅಂದ್ರೆ ನೀವು ಬರ್ರಿ ಅಂತವ್ರು. ನನಗೆ ಆಶ್ಚರ್ಯ ಆಗ್ತದೆ. ಯಾಕಂದ್ರೆ bijapur ಇರ್ಲಿ karnataka ಯಾವ್ದೇ ಮೂಲೆ ಹೋದ್ರು ಸಿಗ್ತಕ್ಕ 1 ಲಕ್ಷ ರೂಪಾಯಿ ಒಂದು ಗುಂಟೆ ಜಾಗನೂ ಸಿಗುದಿಲ್ಲ. ಅಂತ ಒಂದು ಪರಿಸ್ಥಿತಿ ಒಳಗ ಎಕರೆಗೆ 1 ಲಕ್ಷ ರೂಪಾಯಿ ಅಂತ ಹೇಳಿದ್ರಂದ್ರ ಸರ್ ಸುಳ್ಳು ಇರ್ಬೋದು ಸರ್ ಅಂತಂದೆ. ಏ ಸುಳ್ಳು ಅಲ್ರಿ, ಖರೆ ಅದ, ನಾ ಏಜೆಂಟ್ ಜೋಡಿ ಮಾತಾಡಿನಿ, ನೀವು ಬರ್ರಿ, ನೀವು ಬಂದ್ರೆ ನೋಡುವಂತ್ರಿ. ಸುಳ್ಳು ಇತ್ತಪ್ಪ ಅಂದ್ರ ನಿಮ್ಮ ಯೂಟ್ಯೂಬ್ ಸುದ್ದಿವಾಹಿನಿ ಒಂದು ಒಳ್ಳೆ ಸುದ್ದಿ ಆಗ್ತದ, ಬರ್ರಿ ಅಂತಂದ್ರು. ಅದಕ್ಕೆ ಮಿತ್ರರೇ ನಾನು ಅಲ್ಲಿ ಹೊಂಟಿ. ನಾನು ಎಕರೆಗೆ 1 ಲಕ್ಷ ರೂಪಾಯಿ ಯಾರಿಗುಂಟು ಯಾರಿಗಿಲ್ಲ. ಅದರ ಸತ್ಯಾಸತ್ಯ ತಿಳಿಲಿಕ್ಕೆ ಅಥವಾ ನಿಜವಾಗಿ ಇತ್ತಪ್ಪ ಅಂತಂದ್ರ ಎಲ್ಲ ಫ್ರೆಂಡ್ ಸರ್ಕಲ್ ಎಲ್ಲ ನಮ್ಮ ಒಂದು ಗೆಳೆಯರ ಬಳಗ ಎಲ್ಲ ಸೇರಿ ಒಂದು 50 ಎಕರೆ ಖರೀದಿ ಮಾಡ್ಬೇಕಂತಂದು ಆ ಒಂದು ಉದ್ದೇಶದಿಂದ ನಾನು ಹೊಂಟೀನಿ. ಅದೇ ರೀತಿ ಇವತ್ತು ತಾರೀಕು ಮೇ 13, 2024. ಇವತ್ತು ಮಧ್ಯಾಹ್ನ Bhim Horat ಯೂಟ್ಯೂಬ್ ವಾಹಿನಿ ಒಳಗ ಒಂದು ವಿಡಿಯೋ ಅಪ್ಲೋಡ್ ಮಾಡತ್ತೀವಿ. ವಿಡಿಯೋ ಯಾವ್ದಪ್ಪ ಅಂತಂದ್ರ ಸೈಬರ್ ಕ್ರೈಮ್ ಬಗ್ಗೆ. ಸೈಬರ್ ಕ್ರೈಮ್ ಬಗ್ಗೆ, ಫೈನಾನ್ಷಿಯಲ್ ಫ್ರಾಡ್ ಏನಾಗ್ತಾರ, ಫೈನಾನ್ಷಿಯಲ್ ಫ್ರಾಡ್ ಬಗ್ಗೆ ಈ ವಾಟ್ಸಪ್ ನಲ್ಲಿ ಸೆಕ್ಸ್ಟಾರ್ಷನ್ ಅಂದ್ರೆ ಸೆಕ್ಸ್ ಚಾಟಿಂಗ್ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ ಅಂತ ಬ್ಲಾಕ್ ಮೇಲ್ ಮಾಡ್ತಾರಲ್ಲ, ಅದ್ರ ಬಗ್ಗೆ. ಈ ತರ ಎಲ್ಲ ಸಿಚುವೇಶನ್ ಬಂದಾಗ ನಾ ಅದರಿಂದ ಹೇಗೆ ಪಾರಾಗ್ಬೇಕು ಅನ್ನೋದ್ರ ಬಗ್ಗೆ ವಿಜಯಪುರದಲ್ಲಿರುವ ಒಬ್ಬ ಎಥಿಕಲ್ ಹ್ಯಾಕರ್ ನಮ್ಮ ಅಲ್ತಾಫ್ ಬಾಲ್ಸಂಗ್ ಅವರು ಸಂದರ್ಶನ ಮಾಡಿದ ಒಂದು ವಿಡಿಯೋ ಹಾಕ್ಲತ್ತಿ. ಆ ವಿಡಿಯೋವನ್ನು ಕೂಡ ಹಿಂದಿನ ವಿಡಿಯೋಗಳನ್ನ ನೀವು ನೋಡಿ ಬೆಂಬಲ ಕೊಟ್ಟಂತೆ ಈ ವಿಡಿಯೋವನ್ನು ನೋಡ್ರಿ. ಆಮೇಲೆ ಸಾಕಷ್ಟು ಶೇರ್ ಮಾಡ್ಕೊರಿ, ಯಾಕಂದ್ರ ಇದು ಉಪಯುಕ್ತ ಮಾಹಿತಿ ಅದು. ನೀವು ಫೋನ್ ಪೇ ಒಳಗ ಯಾರಿಗೋ ದುಡ್ಡು ಹಾಕಿರ್ತೀರಿ. ಫೋನ್ ಪೇ ದುಡ್ಡು ಹಾಕಿದಾಗ ಯಾವ್ದೋ ಒಂದ್ ನಂಬರ್ ತಪ್ಪ ಮಿಸ್ ಆಗಿ ಬೇರೆ ದುಡ್ಡು ಬರ್ತದ. ಆ ಟೈಮಲ್ಲಿ ಏನ್ ಮಾಡ್ಬೇಕು, ಇಂಥ ಎಲ್ಲಾ ವಿಷಯಗಳ ಬಗ್ಗೆ ಅಲ್ತಾಫ್ ಬಾಲ್ಸಂಗ್ ಅವರು ತುಂಬಾ ಚೆನ್ನಾಗಿ ಮಾತಾಡಿದಾರ. ಹಿಂಗಾಗಿ ಈ ವಿಷಯ ನೀವು ನೋಡ್ಬೇಕು. ಆಮೇಲೆ ಇದು ಎಲ್ಲರಿಗೂ ವಿಷಯನ ತಲುಪಿಸ್ಬೇಕು. ಅವಾಗ ಮಾತ್ರ ಈಗಿನ ಡಿಜಿಟಲ್ ಯುಗದೊಳಗ ನಾವು ಆರ್ಥಿಕವಾಗಿ ಮೋಸ ಹೋಗೋದು ತಪ್ತದ. ಧನ್ಯವಾದಗಳು. ಫೋನ್ ಪೇ ಒಳಗ ದುಡ್ಡು ಹಾಕಿದಾಗ ಒಂದ್ ನಂಬರ್ ತಪ್ಪು ಹೊಡೆದಿರ್ತೀವಿ, ತಪ್ಪು ಹೊಡೆದು ಬೇರೆ ಹೋಗ್ಬಿಟ್ಟಿರ್ತೀವಿ ದುಡ್ಡು. ಅಂತ ಟೈಮ್ ಒಳಗ ನಮ್ ದುಡ್ಡು ಹೆಂಗ್ ರಿಕವರಿ ಮಾಡ್ಕೋಬೇಕು, ಇಂಥ ಎಲ್ಲ ವಿಷಯಗಳ ಬಗ್ಗೆ ನಮಗೆ ಅಲ್ತಾಫ್ ಬಾಲ್ಸಂಗ್ ಅವರು ತುಂಬಾ ಚೆನ್ನಾಗಿ ವಿವರಣೆ ಕೊಟ್ರ. ಈ ವಿಡಿಯೋನ ನೀವು ತಪ್ಪದೆ ನೋಡ್ರಿ. ನೋಡೋದಲ್ಲ, ನೋಡೋಸಲ್ದೆ ಎಲ್ಲರೂ ಶೇರ್ ಮಾಡ್ರಿ. ಇಂಥ ಮಾಹಿತಿನ ಎಲ್ಲರೂ ಶೇರ್ ಮಾಡೋದ್ರಿಂದ ಮಾತ್ರ ನಾವು ಡಿಜಿಟಲ್ ಯುಗದೊಳಗ ಆರ್ಥಿಕವಾಗಿ ನಾವು ಮೋಸ ಹೋಗೋದ್ರಿಂದ ನಾವು ತಪ್ಪಿಸ್ಕೋಬಹುದು. ಧನ್ಯವಾದಗಳು, ನಮಸ್ಕಾರ.